ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಹನ್ನೊಂದು ಗಂಟೆ ಆಯಿತು. ನನ್ನ ವಿಡಿಯೋ ಲಾಸ್ಟ್ ವಿಡಿಯೋ, ನನ್ನ ಮನೆಯಲ್ಲಿ ಲಾಸ್ಟ್ ವಿಡಿಯೋ, ಮತ್ತೆ ವಿಡಿಯೋ ಇಲ್ಲ. ನಿನ್ನೆ ಸಹ ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಇವತ್ತು ಸಹ ಲಾಸ್ಟ್ ವಿಡಿಯೋ. ನಾನು ಊಟ ಎಲ್ಲ ಮಾಡಿ ಮತ್ತೆ ಹೋಗುದು. ಎಲ್ಲಿ ಹೋಗುದು? ನಮ್ಮ ಕೇರಳ ರಾಜ್ಯದ ಲಾಸ್ಟ್ ಜಿಲ್ಲೆ ಅಲ್ಲ, ಒಂದನೇ ಜಿಲ್ಲೆ ಉಂಟು ತಿರುವನಂತಪುರ ಜಿಲ್ಲೆ, ಕೇರಳದ ರಾಜಧಾನಿ. ಅಲ್ಲಿಗೆ ಹೋಗುದು. ನಮ್ಮ ಜಿಲ್ಲೆ ಹದಿನಾಲ್ಕನೇ ಜಿಲ್ಲೆ, ಒಂದನೇ ಜಿಲ್ಲೆ ತಿರುವನಂತಪುರ, ಅಲ್ಲಿಗೆ ನಾವು ಇವತ್ತು ಹೋಗುದು. ಇದು ಲಾಸ್ಟ್ ವಿಡಿಯೋ. ಹಾಗೆ ನಾವು ಇವತ್ತು ಹೋಗುದು ಒಂದು ಎರಡು ಗಂಟೆ ಆಗುವ ಹೋಗುದು. ಯಾವುದರಲ್ಲಿ ಹೋಗುದು ಮತ್ತೆ ಹೇಳ್ತೇನೆ. ಅದರೊಟ್ಟಿಗೆ ನನ್ನ ತಮ್ಮ ಸಹ ಇಲ್ಲಿದ್ದಾನೆ, ಇವನೊಟ್ಟಿಗೆ ಸಹ ಲಾಸ್ಟ್ ವಿಡಿಯೋ ಅಲ್ಲ. ಮತ್ತೆ ಗುಡ್ಡೆಯಲ್ಲಿ ಬಲ್ಲೆಯಲ್ಲಿ ವಿಡಿಯೋ ಇಲ್ಲ ಸ್ವಲ್ಪ ದಿವಸಕ್ಕೆ, ಒಂದು ಎರಡು ತಿಂಗಳು ಮೂರು ತಿಂಗಳಿಗೆ ಇಲ್ಲ, ಎರಡು ತಿಂಗಳಿಗೆ ವಿಡಿಯೋ ಇಲ್ಲ. ಮತ್ತೆ ನಾವು ಯಾವುದಕ್ಕೆ ಯಾಕೆ ಹೋಗುದಂತ ಮತ್ತೆ ಹೇಳ್ತೇನೆ, ನೆಕ್ಸ್ಟ್ ವ್ಲಾಗ್ನಲ್ಲಿ ಹೇಳ್ತೇನೆ ಕ್ಲಿಯರ್ ಆಗಿ, ಅದೆಲ್ಲ ಸೆಟ್ ಆಗಿ ಮತ್ತೆ ಹೇಳ್ತೇನೆ. ಅದರೊಟ್ಟಿಗೆ ನಾವು ದೂರ ಹೋಗುದು ತಿರುವನಂತಪುರಕ್ಕೆ ಹೋಗುದಲ್ಲ, ನೀನು ಹೋಗುದಿಲ್ಲಲ್ಲ? ನಾವು ನೆಕ್ಸ್ಟ್ ಹೋಗುವ ತಿರುವನಂತಪುರ, ಅಲ್ಲಿ ಬೇರೆ ಬೇರೆ ಪ್ಲೇಸಿಗೆಲ್ಲ ಹೋಗುವ, ನೆಕ್ಸ್ಟ್ ಹೋಗುವ. ಹಾಗೆ ನಾವು ಇವ್- ಹೋಗು ನಾನು ಹೋಗುದು ತಿರುವನಂತಪುರಕ್ಕೆ. ನಾನೊಂದು ಎರಡು ಗಂಟೆಗೆ ಹೊರಡುದು ಮನೆಯಿಂದ, ಊಟ ಎಲ್ಲ ಮಾಡಿ ಮತ್ತೆ ಕಾಣುವ, ಹೋಗುವ ಕಾಣುವ, ಆಯ್ತಾ? ಕಾಣ್- ಅಲ್ಲ ಹಾ ಬೇಜಾರುಂಟಾ ಸ್ವಲ್ಪ?
ಸ್ವಲ್ಪ ಉಂಟು.
ಹಾ ಕೂಗ್ಬೇಕು, ಹಾಗೆಲ್ಲ ಕೂಗ್ಬೇಕು. ನಾನು ಮತ್ತೆ ಹೋಗುದು ಸ್ವಲ್ಪ ಒಂದು ಈಗ ಗಂಟೆ ಉಂಟು, ಎರಡು ಮೂರು ಗಂಟೆ ಹೊತ್ತುಂಟು. ನನಗೆ ಒಂದು ಆರು ಹತ್ತಕ್ಕೆ ತಲುಪಿದರೆ ಸಾಕು ಕಾಸರಗೋಡಿಗೆ. ಯಾವುದರಲ್ಲಿ ಹೋಗುದು ಮತ್ತೆ ಹೇಳ್ತೇನೆ, ಆಯ್ತಾ? ಹಾಯ್ ಫ್ರೆಂಡ್ಸ್, ಈಗ ಊಟ ಮಾಡುವ ಗಂಟೆ ಎಷ್ಟು ಗಂಟೆ ಆಯ್ತು? ಹನ್ನೆರಡು ಹತ್ತು ಆಯಿತು. ನಾನು ಎರಡು ಗಂಟೆ ಅಂದಾಜಿಗೆ ಹೊರಡುದು ಕಾಸರಗೋಡಿಗೆ ನಮ್ಮ ಊರಿಂದ. ನಾವು ಅಲ್ಲಿಂದ ಟ್ರೈನಲ್ಲಿ ಹೋಗುದು, ಆಗ ಹೇಳಿಲ್ಲ ಟ್ರೈನಲ್ಲಿ ಹೋಗುದು. ಟಿಕೆಟ್ ಸಿಗ್ಲಿಲ್ಲ ನಮಗೆ, ಸ್ಲೀಪರಲ್ಲಿ ಟಿಕೆಟ್ ಸಿಗ್ಲಿಲ್ಲ. ಇನ್ನು ಜನರಲ್ಲಿ ಹೋಗ್ಬೇಕು, ಯಾವ ರೀತಿಯಲ್ಲಿ ಫೀಲ್ ಅಂತ ಗೊತ್ತಿಲ್ಲ ನಮಗೆ. ಒಂದು ಒಂಬತ್ತು ಗಂಟೆ ಜರ್ನಿ ಉಂಟು ಟ್ರೈನಲ್ಲಿ. ಹಾಗೆ ಈಗ ಮೊದಲು ಊಟ ಮಾಡಿ ಮತ್ತೆ ನಾವು ಹೊರಡುವಾಗ ಸಿಗುವ. ಇವತ್ತು ಪದಾರ್ಥ ಅಂತ ಮಧ್ಯಾಹ್ನಕ್ಕೆ ಲಾಸ್ಟ್ ಊಟ ನಮ್ಮ ಮನೆಯಲ್ಲಿ. ಈಗ ಇಲ್ಲಿ ಕೋಳಿ ಪದಾರ್ಥ ಉಂಟು, ಒಳ್ಳೆ ರೀತಿಯ ಬಾಯ್ಲರ್ ಕೋಳಿ ಪದಾರ್ಥ ಉಂಟು, ಇಲ್ಲಿ ಊಟ ಉಂಟು. ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿ ಊಟ ಮಾಡು ಫ್ರೆಂಡ್ಸ್. ಯೋ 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 ಹ್ಮ್ ಸೂಪರ್ ಆಗಿದೆ ಲಾಸ್ಟ್ ಊಟ. ಫ್ರೆಂಡ್ಸ್, ನಾವೀಗ ಹೋಗುವ ಗಂಟೆ ಎಷ್ಟು ಗಂಟೆ ಇದೆ? ಎರಡು ಗಂಟೆ ಆಯ್ತು. ಒಳ್ಳೆ ರೀತಿಯಲ್ಲಿ ಕೋಳಿ ಪದಾರ್ಥ ಮತ್ತು ಊಟ ಎಲ್ಲ ಮಾಡಿ ಸೀದಾ ಹೋಗುದು. ನಮಗೆ ಟ್ರೈನ್ ಎಷ್ಟು ಗಂಟೆಗೆ? ಆರು ಗಂಟೆಗೆ. ಫ್ರೆಂಡ್ ಬರ್ತಿದ್ದಾನೆ, ಇಬ್ಬರು ಫ್ರೆಂಡ್ ಮತ್ತು ನಾನು ಸೇರಿ ಮೂರು ಜನ ಹೋಗುದು. ಎಲ್ಲಿ ಹೋಗುದು? ತಿರುವನಂತಪುರಕ್ಕೆ ಹೋಗುದು. ನಮ್ಮ ಹದಿನಾಲ್ಕನೇ ಜಿಲ್ಲೆ ಅಲ್ಲ, ಒಂದನೇ ಜಿಲ್ಲೆಗೆ ಹೋಗುದು, ಕೇರಳದ ಕ್ಯಾಪಿಟಲ್ಗೆ ಹೋಗುದು. ಹೋಗುವ ಈಗ ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಮೆಲಾನೆ ನಡೆದುಕೊಂಡು ಹೋಗುವ. ಸ್ವಲ್ಪ ಜ ಲಗೇಜ್ ಎಲ್ಲ ಪ್ಯಾಕೇಜ್ ಮಾಡಿ ಆಯ್ತು. ಒಮ್ಮೆ ಮೊಬೈಲ್ ಇಟ್ಕೋ, ನಾನು ಮೆಲಾನೆ ಹೋಗ್ತೇನೆ ಆಯ್ತಾ, ಲಗೇಜ್ ಹಾಕ್ತೇನೆ. ಅಪ್ಪಿ ಬಾಯ್. ಫ್ರೆಂಡ್ ಬರ್ ಫ್ರೆಂಡ್.
ಫ್ರೆಂಡ್ your friend ಏನು
ಒಡೆ ಇಡೀಗ.
ಆಡಗತ್ತು ಇದು ಕೊಣಪುಣಿ ಏಸಿಗೆ ಅದ ಸೋಗುದಿನ ಸೋಗುದಿನ ಅಪ್ ಅಟಿ ಬಾರ್ ಫ್ರೆಂಡ್.
ಒಡೆ ಇಡೇನ ಮಲ್ಪುನೆ.
ಅಮ್ಮ, ಬಾಯ್ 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 ಬಾಯ್. ಅಲ್ಲಿ ಸ್ಲೋ ಮೋಷನ್ ಅಲ್ಲಿ ಬಾಯ್ ಬೇಕು. ಬಾಯ್ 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 ಬಾಯ್. Julie ಬಾಯ್.
ಜಾನಿ.
ಓ, ಜಾನಿಗೆ ಬಾಯ್ ಉಂಟು. ಹಾಯ್ ಫ್ರೆಂಡ್ಸ್, ಹೋಗುವ. ಎಲ್ಲರಿಗೆ ಬಾಯ್ ಹೇಳ್ತಾ ಆಯ್ತು. ನಾವು ಸೀದು ಹೋಗುದು, ಕಾಸರಗೋಡಿಗೆ ಹೋಗುದು. ಈಗ ಪೆರ್ಲಕ್ಕೆ ಹೋಗುದು. ಮೊದಲು ನಾವು ಸ್ವಲ್ಪ ಬೇಗ ಹೋಗುವ ನಾವು. ಜಾನಿ ಬಾಯ್ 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 ಬಾಯ್. ಜಾನಿಗೆ ಬಾಯಿ ಅಲ್ಲಿ ಆಯ್ತು. ಇನ್ನು ಸೀದು ನಾವು ಹೋಗುವ, ಹೊರಡುವ. ಈಗ ಒಂದು ಎರಡು ಮೂವತ್ತಕ್ಕೆ, ಎರಡು ನಲ್ವತ್ತೈದಕ್ಕೆ ಬಸ್ ಉಂಟು. ನಾವು ಬಸ್ಸಿನಲ್ಲಿ ಹೋಗುವ. ಸ್ವಲ್ಪ ಬಿಸಿಲುಂಟಲ್ಲ. ಹಾಯ್ ಫ್ರೆಂಡ್ಸ್, ಅಮ್ಮನಿಗೆಲ್ಲ ಬಾಯಲ್ಲಿ ಸೀದಾ ಹೋಗುದು. ಈಗ ಕಾಸರಗೋಡಿಗೆ ಹೋಗುದು. ನಮ್ಮೂರಿಂದ ಮಹಾಲಕ್ಷ್ಮಿ ಬಸ್ ಹತ್ತಿಕೊಂಡು ಪೆರ್ಲಕ್ಕೆ ಹೋಗಿ, ಪೆರ್ಲದಿಂದ ಬಸ್ಸಿನಲ್ಲಿ ಸೀದಾ ಕಾಸರಗೋಡಿಗೆ ಹೋಗುದು. ಕಾಸರಗೋಡಿನಲ್ಲಿ ಓಲ್ಡ್ ಬಸ್ ಸ್ಟ್ಯಾಂಡ್ ಉಂಟು, ಅಲ್ಲಿಗೆ ಹೋಗುದು. ಅಲ್ಲಿ ಎತ್ತುವಾಗ ನಾನು ವಿಡಿಯೋ ಮಾಡ್ತೇನೆ. ಈಗ ನಾವು ಸೀದಾ ಹೋಗುವ. ಎಲ್ಲರಿಗೆ, ಅಕ್ಕನಿಗೆ, ತಂಗಿಗೆ, ಅಮ್ಮನಿಗೆ, ತಮ್ಮನಿಗೆಲ್ಲ ಬಾಯಿ ಹೇಳ್ತಾ ಸೀದಾ ಹೋಯ್ತು. ಸ್ವಲ್ಪ ಎಮೋಷನಲ್ ಆಗ್ತಾನೆ, ಅಷ್ಟು ಎಮೋಷನಲ್ ಅಲ್ಲ ನಾನು, ಆದರೂ ಸೀದಾ ಹೋಗುವ ನಾವು. ಅಲ್ಲಿಗೆ ಫ್ರೆಂಡ್ಸ್ ಬರ್ತಾರೆ, ಇಬ್ಬರು ಫ್ರೆಂಡ್ಸ್ ಇದ್ದಾರೆ. ಮೂರು ಜನ ಸೇರಿ ನಾವು ಹೋಗುದು ತಿರುವನಂತಪುರಕ್ಕೆ. ಒಂದು ವರ್ಕಿಗೆ ಹೋಗುದು. ಅದು ವರ್ಕ್ ಸೆಟ್ ಆಗಿ ಎಂಥ ವರ್ಕ್ ಅಂತ ಅದರ ಡೀಟೇಲ್ ಆಗಿ ನಿಮಗೆ ಶೇರ್ ಮಾಡ್ತೇನೆ, ಅಭಿಪ್ರಾಯ ಎಲ್ಲ ಶೇರ್ ಮಾಡ್ತೇನೆ. ಈಗ ಸೀದಾ ಹೋಗುವ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ತುಂಬ ಮಾತಾಡಿದ್ರೆ ಅಲ್ಲಿಗೆ ಎತ್ತಲಿಕ್ಕೆ ಇಲ್ಲ ಆಯ್ತಾ. ಮತ್ತೆ ಸಿಗುವ. ಹಾಯ್ ಫ್ರೆಂಡ್ಸ್, ನಾವೀಗ ಎಲ್ಲಿದ್ದೀವಿ? ನಾಲ್ಕು ನಲ್ವತ್ತಾಗುವ ನಾನು ಪೆರ್ಲದಿಂದ ಪೆರ್ಲದಿಂದ ಎರಡು ಗಂಟೆಗೆ ನಾನು ಹೊರಟದ್ದು. ಈಗ ನಾಲ್ಕು ನಲ್ವತ್ತೈದು ನಲ್ವತ್ತೊಂದು ಆಗುವಾಗ ನಾನು ಪೆರ್ಲಕ್ಕೆ ಅಲ್ಲ, ಕಾಸರಗೋಡಿಗೆ ಎತ್ತಿ ಆಯಿತು. ಇನ್ನು ಆರು ಹತ್ತಕ್ಕೆ ನಮಗೆ ಟ್ರೈನ್ ತಿರುವನಂತಪುರಕ್ಕೆ. ನನ್ನೊಟ್ಟಿಗೆ ನನ್ನ ಫ್ರೆಂಡ್ ಇದ್ದಾನೆ ಚಿತ್ತರಂಜನ್, ಮತ್ತೆ ಶಿವರಾಜು ಕುಮಾರ್ ಇದ್ದಾನೆ, ಅವನು ಅಲ್ಲಿದ್ದಾನೆ. ಅವನು ವಿಡಿಯೋದಲ್ಲಿ ಅಷ್ಟು ಬರುವುದಿಲ್ಲ. ಮತ್ತೆ ಇವತ್ತು ನಾನು ಆರು ಹತ್ತತ್ತ ಏಳು ಹತ್ತಕ್ಕೆ ಟ್ರೈನಲ್ಲಿ ಹೋಗುದು ನಾವು. ನಾವು ಸ್ವಲ್ಪ ವೆಯ್ಟ್ ಮಾಡು, ಒಳ್ಳೆ ರೀತಿಯಲ್ಲಿ ಚಾಲ ಸಿಗ್ತದೆ ಗೈಸ್. ಮತ್ತೆ ಸಿಗುವ ಆಯ್ತಾ. ಹಾಯ್ ಫ್ರೆಂಡ್ಸ್, ರೈಲ್ವೆ ಸ್ಟೇಷನ್, ನಮ್ಮ ಕಾಸರಗೋಡು ರೈಲ್ವೆ ಸ್ಟೇಷನ್ಗೆ ಹೋಗುವ ಬಸ್ ಇದು. ಇಲ್ಲಿ ಉಂಟು ಬರುದು ರೈಲ್ವೆ ಸ್ಟೇಷನ್. ಒಂದು ಕಿಲೋಮೀಟರ್ ಉಂಟು. ಈ ಹಳೆಯ ಬಸ್ ಸ್ಟ್ಯಾಂಡ್ ಇಂದ ಒಂದು ಕಿಲೋಮೀಟರ್ ಇರುದು. ಹಾಯ್ ಫ್ರೆಂಡ್ಸ್, ನಾವೀಗ ಕಾಸರಗೋಡು ರೈಲ್ವೆ ಸ್ಟೇಷನ್ಗೆ ಎತ್ತಾಯಿತು. ಇನ್ನು ಸ್ವಲ್ಪ ಆರು ಹತ್ತಕ್ಕೆ ನಮಗೆ ಟ್ರೈನ್ ಇರುದು. ಸ್ವಲ್ಪ ಹೊತ್ತೆಲ್ಲ ಚಾಯ್ ಎಲ್ಲ ಕುಡಿದು ಮತ್ತೆ ನಾವು ಹೋಗುದು. ನಾವು ಜನರಲ್ ಇರುದು, ಎಸ್ ಎಲ್ ನಮಗೆ ಟಿಕೆಟ್ ಸಿಗ್ಲಿಲ್ಲ. ಇದುವೇ ಕಾಸರಗೋಡು ರೈಲ್ವೆ ಸ್ಟೇಷನ್ ಫ್ರೆಂಡ್ಸ್. ನಾಯ್ ನಾಯ್ ನಾಯ್.
ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ? ಕರೆಕ್ಟ್ ಆರು ಗಂಟೆ ಆಯಿತು. ನಮಗೆ ಆರು ಹದಿನಾರಕ್ಕೆ ಟ್ರೈನ್ ಮಾವಳಿ ಎಕ್ಸ್ಪ್ರೆಸ್. ಜನರಲ್ಲಿ ಎಸ್ ಎಲ್ ಸಿಗಲಿಲ್ಲ, ಸ್ಲೀಪರ್ ನಮಗೆ ಸಿಗಲಿಲ್ಲ. ಇನ್ನು ಜನರಲ್ಲಿ ಹೋಗಬೇಕು. ಅದರಲ್ಲಿ ಜನ ಇದ್ದರೆ ನಮಗೆ ಕೆಡಬಹುದು. ಹಾಯ್ ಫ್ರೆಂಡ್ಸ್, ಟ್ರೈನ್ ಬಂತು, ಆರು ಹತ್ತರ ಟ್ರೈನ್ ಮಾವಳಿ ಎಕ್ಸ್ಪ್ರೆಸ್. ಅದರಲ್ಲಿ ಈಗ ಹೋಗುದು. ಅದರಲ್ಲಿ ಜನರಲ್ಲಿ ಜನ ಇದ್ದರೆ ನಾವು ಸ್ವಲ್ಪ ಇದಾಗ್ಬೋದು. ಬರ್ತಾ ಉಂಟು ಟ್ರೈನ್, ದೂರದಲ್ಲಿ ಬರ್ತಾ ಉಂಟು ಟ್ರೈನ್. ಹಾಯ್ ಫ್ರೆಂಡ್ಸ್, ನಾವೀಗ ಮಾವಳಿ ಎಕ್ಸ್ಪ್ರೆಸ್ ನಲ್ಲಿ ತಿರುವನಂತಪುರಕ್ಕೆ ಹೋಗುದು. ಎಷ್ಟು ಗಂಟೆ ಜರ್ನಿ? ಒಂಬತ್ತು ಗಂಟೆ ಮೂವತ್ತು ನಿಮಿಷ ಜರ್ನಿ. ಹೊರಗಡೆ ಒಳ್ಳೆ ಸೌಂಡ್ ಉಂಟು, ಟ್ರೈನ್ ಸೌಂಡ್ ಒಳ್ಳೆ ಸ್ಪೀಡ್ ಆಗಿ ಹೋಗ್ತಾ ಉಂಟು. ಇದು ಈ ಮಾವಳಿ ಎಕ್ಸ್ಪ್ರೆಸ್ಸಿನ ಟಾಯ್ಲೆಟ್ ಒಳ್ಳೆ ಕ್ಲೀನ್ ಉಂಟು, ಒಳ್ಳೆ ರೀತಿಯಲ್ಲಿ ಕ್ಲೀನ್ ಉಂಟು. ನೀವೇ ನೋಡಿ, ಒಳ್ಳೆ ರೀತಿಯಲ್ಲಿ ಗ್ಲಾಸ್ ಎಲ್ಲ ಕ್ಲಿಯರ್ ಆಗಿ ಉಂಟು. ನಾವು ಇದರಲ್ಲಿ ಈಗ ಜರ್ನಿ ಮಾಡ್ತಿದ್ದೇವೆ. ನಾವು ಸ್ವಲ್ಪ ಹೊತ್ತು ಮತ್ತೆ ಬರುವ. ಈಗ ರಾತ್ರಿ ಆಯ್ತಾ ಉಂಟು, ಇನ್ನು ರಾತ್ರಿ ಎಂತ ವಿಡಿಯೋ ತೆಗೆದಲ್ಲ. ಒಳ್ಳೆ ರೀತಿಯಲ್ಲಿ ಬೆವರ್ತದೆ ಫ್ರೆಂಡ್ಸ್. ಈಗ ಬಿರಿಯಾನಿ ಎಲ್ಲ ತಿಂದು ಸೀದಾ ಹೊರಟದು ನಾವು ಮಾವಳಿ ಎಕ್ಸ್ಪ್ರೆಸ್ ನಲ್ಲಿ. ಇದರ ಟಿಕೆಟ್ ಪ್ರೈಸ್ ಎಷ್ಟು? ಇದು ಜನರಲ್ ಕೋಚ್. ಟಿಕೆಟ್ ಪ್ರೈಸ್ ಒಬ್ಬನಿಗೆ ನೂರ ಎಂಬತ್ತು ರೂಪಾಯಿ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಒಂಬತ್ತು ಗಂಟೆ ಜರ್ನಿ ಉಂಟು. ಮತ್ತೆ ಸಿಗುವ. ಹಾಯ್ ಫ್ರೆಂಡ್ಸ್, ಟ್ರೈನಲ್ಲಿ ಚಾಯ ಕುಡಿಯೋದು ವೈಬ್ ಉಂಟು, ಬೇರೆ ಚಾಯ ಎಲ್ಲ ಹೋಗ್ತದೆ.